ನಮಸ್ಕಾರ ಅಪ್ಪಣ್ಣ ನರಗುಂದ ಅವರೇ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಹಾಂ ಸರ್. ಹಾಂ, ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್.
ನಾವು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೀವಿ.
ಹಾಂ ಸರ್.
ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯದಲ್ಲಿ ಕನೆಕ್ಟ್ ಇಂಡಿಯಾದಿಂದ ಒಂದು ಕ್ಷೇತ್ರ ಭಾಗದಲ್ಲಿ ಒಂದು ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ನಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಹಾಂ ಸರ್.
ಜನ ಅತಿ ವೇಗವಾಗಿ ಅತಿ ವಿಸ್ತಾರವಾಗಿ ನಿಮ್ಮ ಹೆಸರು ತಗೊಂತಾ ಇದ್ದಾರೆ.
ಹಾಂ ಸರ್.
ಯಾಕೆ ಸರ್ ಇಷ್ಟು ಹೆಸರು ನಿಮ್ಗೆ ತಗೊಳ್ಳಿಕ್ಕೆ ಕಾರಣ?
ಸರ್, ನಾವು ಹುಟ್ಟಿ ಬೆಳೆದಿದ್ದು ಶೆಲುಡಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ, ನಮ್ಮೂರು ಇಬ್ರಾಹಿಂಪುರ ಗ್ರಾಮ. ಮತ್ತು ನಾನು ಸಮಾಜ ಸೇವೆ ಆಗಲಿ, ನಾವು ಪಕ್ಷದೊಳಗೆ ಗುರುತಿಸ್ಕೊಂಡಿದ್ದಕ್ಕೆ ನಾವು ಹಿಂದೆ ಮ ನಮ್ಮ ಹಿಂದೆ ಬ್ಯಾಕ್ ಸಪೋರ್ಟಾಗಿ ಬ್ಯಾಕ್ ಸಪೋರ್ಟಾಗಿ ಜನ ನಮ್ಗೆ ನಿಲ್ಲಂತ ಹೇಳ್ತಿರ್ಬೋದು. ಅದು ನನಗೆ ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಂತೈತಿ ಈಗ.
ಹ್ಞೂ
ಇದು ಅಲ್ಲಿ ಮಟ್ಟ ನನಗೆ ಗೊತ್ತಿದ್ದಿದ್ದಿಲ್ಲ. ಇದು ನಮ್ಮ ಕೆಲಸ ಏನೋ, ನಾವೇನೋ ಪಕ್ಷ
ಹಾಗಾದ್ರೆ ಜನ ನಿಮ್ಮ ಈ ಜಡ್ ಪಿ ವಿಷಯದಲ್ಲಿ ಹೆಸರು ತಗೊಂತಾರೆ ನಿಮ್ಗೆ ಗೊತ್ತಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಅದು.
ಗೊತ್ತಿದ್ದಿದ್ದಿಲ್ಲ ಗೊತ್ತಿದ್ದಿಲ್ಲ ನಾ ಇದ ಫಸ್ಟ್ ಟೈಮ್ ನಾವು ಪಕ್ಷ ಸಂಘಟನೆ ಮಾಡ್ಕೊತ ಇದ್ದಾರೆ ನಾವು.
ಓಕೆ, ನಿಮ್ಮನ್ನೇ ಜನ ಇಷ್ಟು ಪ್ರೀತಿ ಯಾಕೆ ಮಾಡ್ತಾ ಇದ್ದಾರೆ? ನೀವೇನು ಮಾಡ್ಬೋದು ಆ ಕ್ಷೇತ್ರಕ್ಕೆ?
ಸರ್, ನಾವು ಮಾದರಿ ಗ್ರಾಮ ಇಬ್ರಾಹಿಂಪುರ ಗ್ರಾಮ ಪಂಚಾಯತಿ ಮಾಡ್ಬೇಕಂತಂತಂದ್ರೆ ಬರೀ ಇಬ್ರಾಹಿಂಪುರಕ್ಕಷ್ಟೇ ಸೀಮಿತ ಆಕ್ಕೇವು ನಾವೀಗ. ನಮ್ಮ ಜಿಲ್ಲಾ ಪಂಚಾಯತಿ ನಾವು ಮಾಡ್ಕೊಂಡ್ರೆ ಸುವರ್ಣ ಜಿಲ್ಲಾ ಪಂಚಾಯತಿಯಾಗಿ ನಾವು ಮಾರ್ಪಾಡು ಮಾಡ್ಬೇಕು ಅನ್ನೋದು ನಂದು ಕನಸೈತಿ. ಅದನ್ನು ನಾನು ನನಸು ಮಾಡ್ಬೇಕು ಅನ್ನೋದು ನನ್ನ ಆಸೆ.
ಏನೇನು ಡೆವಲಪ್ಮೆಂಟ್ ಆಗಬೇಕಾಗಿದೆ ನಿಮ್ಮ ಕ್ಷೇತ್ರಕ್ಕೆ?
ಸರ್, ನಮ್ಮಲ್ಲಿ majors roads major roads and bridges ನಮ್ಮದು ನಟ್ ನಡು ನಡುಗಡ್ಡೆ ಆದಂಗೆ ಆಗಿದೆ ನಮ್ಮ ಜಿಲ್ಲಾ ಪಂಚಾಯತಿ.
ಆ ಕಡೆಯಿಂದಿಲ್ಲ ಈ ಕಡೆಯಿಂದಿಲ್ಲ,
ಈ ಕಡೆನೂ ಇಲ್ಲ. ನಮಗೆ ಮೇನ್ ಬ್ರಿಡ್ಜಸ್ ಬೇಕು, ರೋಡ್ಸ್ ಬೇಕು ನಮಗೀಗ.
ಅದು ನಿಮ್ಮ ಗುರಿ.
ಅದು ನಮ್ಮ ಮೇನ್ ಗುರಿ ನಮ್ಮದು.
ಸರಿ, ನಿಮ್ಮ ಗುರುಗಳ ಪಾತ್ರ ಏನಿದೆ ಈ ಚುನಾವಣೆಯಲ್ಲಿ?
ಹಾಂ ಸರ್.
ನಿಮ್ಮ ಗುರುಗಳಾಗಿರ್ತಕ್ಕಂಥ ಶಂಕರ್ ಪಾಟೀಲ್ ಅವರ ಪಾತ್ರ ಏನಿದೆ ಈ ಚುನಾವಣೆಯಲ್ಲಿ?
ಹಾಂ ರೀ ಸರ್. ಮತ್ತು ಅವು ಅವರು ಎರಡು ಟರ್ಮ್ ಅವರು ಶಾಸಕರಾಗಿ ಸಚಿವರಾಗಿ ಅವ್ರೇನು ಹಾಕಿ ಕೊಟ್ಟಿದ್ದಾರೆ, ಅವ್ರೇನು ಅಭಿವೃದ್ಧಿ ಮಾಡ್ಯಾರ, ಆ ಅಭಿವೃದ್ಧಿ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ನಾವು ನಮ್ಮ ಸಾಹೇಬ್ರು ಹೇಳಿಕೊಟ್ಟು ಅವ್ರ ಮಾರ್ಗದರ್ಶನದೊಳಗೆ ನಾವು ಮುಂದೆ ಹೋಗೋರು. ನಮ್ಮ ಗಾಡ್ ಫಾದರ್ ಅವರು ಅವ್ರು ಹೇಳಿದ್ದ ನಾವು ಕಂಟಿನ್ಯೂ ಮಾಡುವವರು ನಾವು.
ಹಾಗಾದ್ರೆ ಶಲವಡಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಶತಾಯಗತ ನಿಲ್ಲ
ಹೌದು ಹೌದು. ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಸಪೋರ್ಟರ್ಸು, ನಮ್ಮ ಅಭಿಮಾನಿಗಳಿಗೆ ನಮ್ಗೆ ಏನು ಎಲ್ಲರೂ ಎಲ್ಲರೂ ಏನು ಹೇಳ್ತಾರೆ, ಅವರು ನಿಲ್ಲಂದ್ರೆ ನಾವು ನಿಲ್ತೇವೆ. ನಮ್ಮ ಸಾಹೇಬರು ಗ್ರೀನ್ ಸಿಗ್ನಲ್ ಬರ್ಬೇಕು ಅದಕ್ಕೆ.
ಸಿಗ್ನಲ್ ಬಂದ್ರೆ ರೆಡಿ, ರೆಡಿ ಟು ರೇಸ್.
ರೆಡಿ ನಾವು. ಹಾಂ, ರೆಡಿ, ಹೌದು. ಇಲ್ಲಪ್ಪ ನೀನು ನಿಲ್ಲಬೇಡ ಅಂದ್ರೆ ಬೇಡ
ಹಾಗಾದ್ರೆ ಆ ಕುದುರೆ ಎಷ್ಟು ರೆಡಿಯಾಗಿದೆ
ಸರ್. ಅದನ್ನು ಹೇಳೋಕ್ಕಾಗೋದಿಲ್ಲ. ಅದನ್ನು ನೀತಿ ಸಂಹಿತೆ ಜಾರಿ ಆದಮೇಲೆ ಭೇಟಿ ಆಗೋಣಂತ ಅದನ್ನು ಭಾಳ ಅದ್ರ ಮೇಲೆ ಇರುತ್ತೆ.
ಆ ಸಮಯ ಆ ಸಮಯ ಮೇಲೆ ಅಲ್ಲ, ಆ ಸಮಯ ಸಂದರ್ಭ ಮೇಲೆ. ಓಕೆ, ನಮಸ್ತೆ.
ನಮಸ್ಕಾರ ಸರ್.